ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ತುಂಬ ದಿವಸಗಳ ನಂತರ ಮತ್ತೊಂದು ಡೈಲಿ ರುಟೀನ್ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ಪಾಲಕ್ ರೊಟ್ಟಿ ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ನಾವು ಕುಚ್ಚಲಕ್ಕಿ ರೊಟ್ಟಿ ಮಾಡುವಾಗ ಕುಚ್ಚಲಕ್ಕಿ ಆಮೇಲೆ ಬೆಳ್ತಿಗೆ ಅಕ್ಕಿ ಹಾಕ್ಬಿಟ್ಟು ರೊಟ್ಟಿ ಮಾಡ್ತೇವೆ. ಇಲ್ಲಾಂದರೆ ಅದಕ್ಕೆ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಸೇರಿಸಿ ರೊಟ್ಟಿ ಮಾಡ್ತೇವೆ. ಆಮೇಲೆ ತಗಚೆ ಸೊಪ್ಪಿದ್ದು ಕೂಡ ಮಾಡ್ತೇವೆ. ಆದರೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಉಪಯೋಗ ಮಾಡಿಬಿಟ್ಟು ರೊಟ್ಟಿ ಮಾಡ್ತಾ ಇದ್ದೇನೆ. ಈಗ ತುಂಬಾ ಹೀಟ್ ಅಲ್ವಾ, ಹಾಗಾಗಿ ಸ್ವಲ್ಪ ತಣ್ಣಗಿರಲಿ ಅಂತೇಳಿ ಪಾಲಕ್ ಸೊಪ್ಪು ಉಪಯೋಗ ಮಾಡಿರುವಂಥದ್ದು, ಫಸ್ಟ್ ಟೈಮ್ ಮಾಡಿರುವಂಥದ್ದು ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿ ಬಂದಿತ್ತು. ತಿಂದ ಮೇಲೆ ಅಷ್ಟು ಹೀಟ್ ಅಂತಲೂ ಅನಿಸಿಲ್ಲ. ಇನ್ನು ಸ್ವಲ್ಪ ಜಾಸ್ತಿಯೇ ಮಾಡಿದ್ದೆ, ಒಂದು ಮೂರು ನಾಲ್ಕು ಬಾರಿ ಉಪಯೋಗ ಮಾಡೋಕ್ಕಾಗಿ ಮಾಡೋದಕ್ಕಾಗ್ತದೆ ಅಂತ. ದಿನ ಪ್ರತಿ ಅಲ್ಲದಿದ್ರೂ ವಾರದಲ್ಲಿ ಒಂದೆರಡು ಬಾರಿ ಆದರೂ ತಿನ್ಬೋದು ಅಂತ. ಅರ್ಜೆಂಟಿಗೆ ಬೆಳಿಗ್ಗೆ ಲೇಟಾಗಿದ್ದಾಗಲೂ ಇದನ್ನು ಒಂದು ಸಾರು ಮಾಡಿದರೆ ತಿನ್ಬೋದು ಅಂತ. ಒಳ್ಳೆ ಹಸಿರು ಹಸಿರಾಗಿ ಬಂದಿತ್ತು ಸ್ವಲ್ಪ, ಆದರೆ ಎಬ್ಬಿಸೋದು ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ ಹೇಳ್ಬೋದು. ಆದರೆ ಒಳ್ಳೆ ಕರಮ್ ಕುರುಮಾಗಿ ಬಂದಿತ್ತು. ಇಲ್ಲಿ ಇನ್ನೊಂದು ಒಲೆಯಲ್ಲಿ ಬ್ಯಾಡಗಿ ಮೆಣಸು ಹುರಿದುಕೊಳ್ತಾ ಇದ್ದೇನೆ. ಮಧ್ಯಾಹ್ನ ಸಾರಿಗೆ ಬೇಕಾಗಿತ್ತು, ಖಾಲಿಯಾಗೋಗಿತ್ತು. ಹಾಗಾಗಿ ಒಂದು ಕಟೆ ರೊಟ್ಟಿ, ಅದು ಸ್ವಲ್ಪ ಸ್ಲೋನೇ ರೆಡಿಯಾಗೋದು. ಈ ರೊಟ್ಟಿ ಚೆನ್ನಾಗಿ ಕಾಯಬೇಕು ಅಂತ ಇದ್ದರೆ ಸ್ವಲ್ಪ ಹೊತ್ತು ಕಾಯಬೇಕಾಗ್ತದೆ ನಾವು. ಹಾಗಾಗಿ ಇನ್ನು ಎಬ್ಬಿಸೋದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತಿತ್ತು, ಮತ್ತೆ ಮತ್ತೆ ಸುಲಭ ಆಗ್ತಾ ಹೋಯಿತು. ನಾನು ಬೆಳ್ತಿಗೆ ಅಕ್ಕಿ ಹಾಕಿದ್ದು ಸ್ವಲ್ಪ ಕಡಿಮೆ ಆಗಿತ್ತೇನೋ ಅಂತ. ಆದರೆ ಒಳ್ಳೆ ಕರಮ್ ಕುರುಮಾಗಿತ್ತು. ಇನ್ನು ಸಂಜೆ ಹೊತ್ತಲ್ಲಿ ಎಲ್ಲ ಜಾಸ್ತಿ ಹಸಿವಾದಾಗ ಹಾಗೆಯೇ ಸಾರು ಹಾಕಿಕೊಂಡು ತಿನ್ನಲಿಕ್ಕೂ ಒಳ್ಳೆ ಆಗ್ತದೆ. ಇನ್ನು ಹಾಗೆಯೇ ಎಣ್ಣೆ ಒಳಗೆ ಹಾಕ್ಬಿಟ್ಟು ಫ್ರೈ ಮಾಡಿದ್ರೂ ಅಷ್ಟೇ ಒಳ್ಳೆ ಉಬ್ಬಿ ಬರ್ತದೆ, ಒಳ್ಳೆ ಹಪ್ಪಳ ತಿಂದಾಗೆ ಇರ್ತದೆ. ಹಾಗೆ ಹಾಗೆ ಇಲ್ಲಿ ಸ್ವಲ್ಪ ಜಾಸ್ತಿಯೇ ಅಕ್ಕಿ ನೆನೆಯೋದಕ್ಕೆ ಹಾಕಿಟ್ಟಿದ್ದೆ, ನಾಲ್ಕು ಬಾರಿಗೆ ಆಗಲಿ ಅಂತೇಳಿ. ಎಲ್ಲರೂ ಸಾಮಾನ್ಯವಾಗಿ ರೊಟ್ಟಿ ಮಾಡುವಾಗ ಹಾಗೇ ಮಾಡೋದು, ಒಂದು ಹೊತ್ತಿಗೆ ಅಂತ ಯಾರೂ ಮಾಡಿಡೋದಿಲ್ಲ, ಜಾಸ್ತಿಯೇ ಮಾಡಿಟ್ಕೊಳ್ತಾರೆ, ಆಗಾಗ ತಿನ್ಬೋದು ಅಂತ. ಹಾಗೆ ರೊಟ್ಟಿ ರೆಡಿ ಆಗ್ತಾ ಬಂತು. ಹಾಗೆಯೇ ಬ್ಯಾಡಗಿ ಮೆಣಸು ಹುರ್ಕೊಂಡಾಗಿದೆ ನೋಡಿ, ಇಷ್ಟು ರೊಟ್ಟಿ ಆಗಿದೆ. ಇಲ್ಲಿ ರೊಟ್ಟಿಗೆ ಅಂತ ಒಂದು ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಎಣ್ಣೆಯ ಬದಲಾಗಿ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ, ಅದು ಕೂಡ ಎಮ್ಮೆಯ ತುಪ್ಪ. ನನ್ನ ದೊಡ್ಡಕ್ಕನಿಗೆ ಅವರ ಫ್ರೆಂಡ್ ಯಾರೋ ಕೊಟ್ಟರಂತೆ, ಅವರು ಬೇಡ ಅಂತೇಳಿ ಅಕ್ಕೊತ್ತಿಗೆಗೆ ಕೊಟ್ಟರು, ಅಕ್ಕೊತ್ತಿಗೆ ಬೇಡ ಅಂತೇಳಿ ನಂಗೆ ಕೊಟ್ಟರು. ನಾನು ಫಸ್ಟ್ ಟೈಮ್ ಉಪಯೋಗ ಮಾಡ್ತಾ ಇರೋದು. ರುಚಿಯೇನೋ ಹಸುವಿನ ತುಪ್ಪ ಥರನೇ ಇದೆ, ಸ್ವಲ್ಪನೂ ಘಮ ಇಲ್ಲ. ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದೆ, ಅದಕ್ಕೆ ಈಗ ಸ್ವಲ್ಪ ಜೀರಿಗೆ ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ.
ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೇನೆ ಕಟ್ ಮಾಡಿರುವಂಥದ್ದು. ಇನ್ನು ಪಾಲಕ್ ಸೊಪ್ಪಿನ ರೊಟ್ಟಿಗೆ ಈ ಚಟ್ನಿ ಒಳ್ಳೆ ರುಚಿ ಕೊಡ್ತದೆ ಅಂತೇಳಿ ಯಾವಾಗಲೂ ಹಾಗೆಯೇ ಹುರಿಯದೇನೆ ಚಟ್ನಿ ಮಾಡ್ತೇವೆ. ಈ ಬಾರಿ ಒಂದು ಸ್ವಲ್ಪ ರುಚಿ ಚೆನ್ನಾಗಿರಲಿ ಅಂತೇಳಿ ಈ ರೀತಿ ಹುರ್ಕೊಂಡು ಮಾಡ್ತಾಯಿದ್ದೇನೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ, ಬೇಗ ಸ್ವಲ್ಪ ಕೆಂಪಗಾಗಲಿ ಅಂತ. ಇನ್ನು ಫಸ್ಟ್ ಟೈಮ್ ನಾನು ಎಮ್ಮೆಯ ತುಪ್ಪ ತಿಂತಾ ಇರುವಂಥದ್ದು. ನನಗಂತೂ ಮ ಬಿಸಾಡೋದಕ್ಕೆ ಮನಸ್ಸಾಗಲಿಲ್ಲ. ಒಂದು ಡಬ್ಬದಷ್ಟು ಕೊಟ್ಟಿದ್ದರು, ಎಲ್ಲ ಖಾಲಿ ಆಗ್ತಾ ಬಂದಿತ್ತು, ಸ್ವಲ್ಪನೇ ಉಳಿದಿತ್ತು. ಇಲ್ಲಿ ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೇನೆ. ಯಾವಾಗಲೂ ತೆಂಗಿನಕಾಯಿದ್ದು ಚಟ್ನಿ ತಿಂದು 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 ಬೇಜಾರಾಗಿತ್ತು. ಇಲ್ಲಾಂದರೆ ಹುರಿಗಡಲೆನೂ ಹಾಕ್ಕೊಳ್ಬೋದು, ಒಮ್ಮೊಮ್ಮೆ ಅದು ಹಾಕ್ಕೊಂಡು ಮಾಡ್ತೇನೆ ಈ ರೀತಿ ಚಟ್ನಿನ. ಇಲ್ಲಿ ಹುರಿಗಡಲೆ ಬದಲಾಗಿ ಗೋಡಂಬಿ, ಆಮೇಲೆ ಒಂದೆರಡು ಬೇಡ ಬ್ಯಾಡಗಿ ಮೆಣಸು ಹಾಕಿಕೊಂಡಿದ್ದೇನೆ. ನಾವು ಮಾಮೂಲಿ ಕೂರ್ಮಕ್ಕೆಲ್ಲ ಇದೇ ರೀತಿ ಹುರಿದುಕೊಳ್ತೇವೆ, ಗೋಡಂಬಿ ಒಂದು ಹಾಕೋದಿಲ್ಲ ಅಂತ ಹೇಳ್ಬೋದು. ಅದರ ಚಕ್ಕೆ ಲವಂಗ ಎಲ್ಲ ಹಾಕ್ಕೊಳ್ತೇವೆ. ಇಲ್ಲಿ ನಾನು ಚಕ್ಕೆ ಲವಂಗ ಯಾವುದೂ ಹಾಕ್ಕೊಂಡಿಲ್ಲ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಂಡಿದ್ದೇನೆ ಇದಕ್ಕೆ. ಆಮೇಲೆ ಒಂದೆರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ಹಾಕಿಕೊಂಡಿದ್ದೇನೆ. ಹುಳಿನೂ ಅಲ್ಲ ಸಿಹಿನೂ ಅಲ್ಲ, ಆ ರೀತಿ ಇರ್ತದೆ ಈ ಚಟ್ನಿ, ಒಳ್ಳೆ ಟೇಸ್ಟಿಯಾಗಿರ್ತದೆ ಅಂತ ಹೇಳ್ಬೋದು. ಒಂದು ಚಿಕ್ಕ ತುಂಡು ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೇನೆ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಬೇಯೋದು, ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ ಅಂತ ಸ್ವಲ್ಪ ಶುಂಠಿ ಚೂರು ಹಾಕ್ಕೊಂಡಿದ್ದೇನೆ. ಆಮೇಲೆ ಒಂದು ಚೂರು ಕಸೂರಿ ಮೇಥಿ ಹಾಕ್ಕೊಂಡಿದ್ದೇನೆ, ಸ್ಕಿಪ್ ಆಗಿದೆ ಅನಿಸ್ತದೆ ಅದು. ಇದನ್ನು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಮೆತ್ತಗಾಗೋದಕ್ಕೆ ಬಿಟ್ಬಿಟ್ಟು ಅದನ್ನು ಪುನಃ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ ನಂತರ ಚಟ್ನಿ ರುಬ್ಬಿಕೊಂಡ್ರೆ ಆಯಿತು. ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಬೇಕಿದ್ದರೆ ಒಗ್ಗರಣೆ ಕೊಟ್ಕೊಳ್ಬೋದು. ನಾವು ಮೊದಲೇ ಇಲ್ಲಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋದ್ರಿಂದಾಗಿ ಒಗ್ಗರಣೆಯ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಒಗ್ಗರಣೆ ಹಾಕ್ಕೊಂಡಿಲ್ಲ. ಇದೀಗ ತಣ್ಣಗಾಗಿದೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿಕೊಂಡು ಪಾಲಕ್ ರೊಟ್ಟಿಗೆ ಒಂದೊಳ್ಳೆಯ ಚಟ್ನಿ ರೆಡಿ ಆಯಿತು. ಇನ್ನು ಸಾರು ಮಾಡಿದ್ರೇ ಒಳ್ಳೆಯದಾಗೋದು, ಚಟ್ನಿನೂ ರುಚಿಯಾಗಿರ್ತದೆ ಹಾಗೆಯೇ ಮುಳುಗಿಸಿ ತಿನ್ನೋದಕ್ಕೆ ಅಂತ. ಇಲ್ಲಿ ಮಧ್ಯಾಹ್ನಕ್ಕೆ ಅಂತ ಒಂದು ಸಾರು ಮಾಡ್ತಾಯಿದ್ದೇನೆ. ಎಲ್ಲ ಮಿಕ್ಸೆಡ್ ತರಕಾರಿ ಎಲ್ಲ ಉಪಯೋಗ ಮಾಡಿಬಿಟ್ಟು ಸಾರು ಮಾಡ್ತಾ ಇದ್ದೇನೆ. ಅದು ಕೂಡ ರೆಡಿ ಆಗ್ತಾ ಬಂತು. ಇದಾದ ನಂತರ ಸ್ವಲ್ಪ ಕೆಲಸ ಇತ್ತು. ಇಲ್ಲಿ ನಾವು ಮೊಳಕೆ ಬರೋದಕ್ಕೆ ಅಂತ ಅಡಿಕೆ ಹಾಕಿಟ್ಟಿದ್ದೇವಲ್ಲ ಇದರಲ್ಲಿ, ಅದರಲ್ಲಿ ಮರಳಲ್ಲಿ ಅದು ಮೊಳಕೆ ಬಂದಿತ್ತು. ಮೊಳಕೆ ಬಂದು ಕೆಳಗೆ ಬೇರು ಊರಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕಿಂತ ಮುಂಚೆ ಅದನ್ನು ನಾವೀಗ ಕವರಲ್ಲಿ ಹಾಕಿಡಬೇಕು. ಅದಕ್ಕೆ ಅಂತ ಇಲ್ಲಿ ರೆಡಿ ಮಾಡಿಕೊಳ್ತಾ ಇದ್ದೇವೆ. ಸುತ್ತಮುತ್ತ ಏನು ಕ್ಲೀನ್ ಮಾಡ್ಕೊಂಡಿಲ್ಲ, ಏನು ಕ್ಲೀನ್ ಮಾಡ್ಕೊಳ್ಬೇಕಷ್ಟೇ. ನನ್ನ ಹಸ್ಬೆಂಡ್ ಇಲ್ಲಿ ಫುಲ್ಲು ಮಣ್ಣು ಅಗೆದು ಕೊಡ್ತಾ ಇದ್ದಾರೆ ಕವರೊಳಗೆ ನಾವು ತುಂಬಿಸ್ಬೆಲ್ ಬೇಕಲ್ಲ ಅದಕ್ಕೋಸ್ಕರ. ಅದಕ್ಕೆ ಸ್ವಲ್ಪ ಕೋಳಿ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದಾರೆ. ಒಬ್ಬೊಬ್ಬರು ಸುಡುಮಣ್ಣು ಕೂಡ ಮಿಕ್ಸ್ ಮಾಡ್ತಾರಂತೆ, ನಾವು ಸುಡುಮಣ್ಣು ಹಾಕಿಲ್ಲ. ಇಲ್ಲಿ ಮಣ್ಣಾಗಿದ್ದರಲ್ಲಿ ಅರ್ಧಕ್ಕರ್ಧ ಕಲ್ಲೇ ಇತ್ತು. ಕಲ್ಲ ಎತ್ತೋದೇ ಆಯಿತು ನನಗೆ ಕೆಲಸ. ಇನ್ನು ಅಷ್ಟು ಕೆಲಸ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ ಫಾರ್ ಫಾರಮಿಗೆ ಹೋದರು. ನಾನಿಲ್ಲಿ ಕಲ್ಲು ತೆಗಿತಾ ಅಲ್ಲಿ ಅಲ್ಲೆಲ್ಲ ಕಳೆ ಗಿಡ ಬಿದ್ದೋಗಿತ್ತು ನೋಡಿ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಇದು ನಾವೇ ಮಾಡ್ಕೊ ಮಾಡ್ಕೊಳ್ಳೋದು, ಇದ್ದ ಬೇಡದೆಲ್ಲ ಇಲ್ಲಿ ತಂದು ಹಾಕಿದ್ದೆವು. ಈ ಟೈಲ್ಸ್ ಪೀಸಸ್ಸು, ಆಮೇಲೆ ಬಾಟಲ್ಗಳು ಒಡೆದೋಗಿರೋದು ಅದು ಇದೆಲ್ಲ ಅದೆಲ್ಲ ಇಲ್ಲಿ ರಾಶಿ ಹಾಕಿದ್ದೆವು ಒಂದು ಮೂಲೆ ಅಂತ. ಆದರೆ ಈಗ ನಮಗೇನೆ ಕೆಲಸ ಸಿಕ್ಕಿತ್ತು ನೋಡಿ. ಇನ್ನು ಅರ್ಜೆಂಟಿಗೆ ಅಂತ ನಾವು ಮಾಡಲಿಕ್ಕೆ ಹೋಗಿ ಕೊನೆಗೆ ಅದು ಡಬ್ಬಲ್ ಕೆಲಸ ಆಗೋಗ್ತದೆ. ಹಾಗೆಯೇ ಆಯಿತು ನಮ್ಮ ಕತೆ ಕೂಡ. ಇಲ್ಲಿ ಬೇಡದಿರುವುದನ್ನೆಲ್ಲ ಮುರಿದೋಗಿರೋದು ಅದನ್ನೆಲ್ಲ ಬೇಗ ತಂದು ಇಲ್ಲಿ ಹಾಕ್ತಾ ಇದ್ದೆವು. ಈಗ ಎತ್ತುವ ಕೆಲಸ ನಮಗೇನೆ ನೋಡಿ. ಈ ಕುಪ್ಪಿ ಚೂರುಗಳು ಎಲ್ಲ ಸ್ವಲ್ಪ ಜಾಗರೂಕತೆಯಿಂದಲೇ ಎತ್ತಬೇಕಾಗ್ತದೆ. ಹಾಗಾಗಿ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಮಣ್ಣು ತುಂಬಿಸಿಬಿಟ್ಟು ಕವರನ್ನು ಇಡಬೇಕಲ್ಲ, ಅದಕ್ಕೆ ಜಾಗ ಆಗಬೇಕಲ್ಲ, ಅದರೊಟ್ಟಿಗೆ ಕ್ಲೀನ್ ಕೂಡ ಹಾಗೆ ಆದಂಗಾಯಿತು ಅಂತೇಳಿ ಇಲ್ಲಿ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಕ್ಲೀನ್ ಮಾಡುವಂಥದ್ದು ಅಂಥದ್ದೇನು ಇರಲಿಲ್ಲ, ಅದೇ ಇಂಥದ್ದೇ ಕಸಗಳೇ ನಾವು ಹಾಕಿದ್ದೇ ಈಗ ನಾವೇ ಹೆಕ್ಕುವಾಗ ಇತ್ತು. ಜಾಸ್ತಿ ನಾನೇ ಹಾಕಿದ್ದು ಅಂತ ಹೇಳ್ಬೋದು. ಈ ಪ್ಲಾಸ್ಟಿಕ್ ಚೂರುಗಳಿರ್ಬೋದು ಅಂಥದ್ದೆಲ್ಲ. ಇನ್ನು ಅಡಿಕೆ ಗಿಡ ಮಾಡೋದಕ್ಕೆ ಅಂತ ನಾವು ಈ ರೀತಿ ಇದರಲ್ಲಿ ಮಳಲ್ಲಿ ಹಾಕಿರ್ತೇವಲ್ಲ, ಹಾಗಾಗಿ ಮೊಳಕೆ ಬೇಗ ಬರ್ತದೆ ಅಂತ ಹಾಗೆ ಹಾಕಿಟ್ಟಿರುವಂಥದ್ದು. ಇಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಆಯಿತು ನೋಡಿ. ಇಲ್ಲಿ ನನ್ನ ಮಗ, ಅವನಿಗೆ ರಜೆ ಇತ್ತಲ್ಲ, ಆಗ ಸ್ಟಾರ್ಟಿಂಗ್ ರಜೆ ಸಿಕ್ಕಿರುವಂಥದ್ದು. ಆ ಟೈಮಲ್ಲಿ ಪಾಪ ಅವನಿಗೆ ಒಂದು ಕೆಲಸ ಸಿಕ್ಕಿದಂಗಾಯಿತು. ಇಲ್ಲಿ ಮಣ್ಣು ತುಂಬಿಸ್ತಾ ಇದ್ದಾನೆ. ಇದು ಸ್ವಲ್ಪ ಹಳೆಯ ವಿಡಿಯೋ ಅಂತ ಹೇಳ್ಬೋದು. ಒಂದು ಎರಡು ತಿಂಗ್ ಒಂದು ತಿಂಗಳಾಗ್ತಾ ಬಂದು ಒಂದೂವರೆ ತಿಂಗಳಾಯ್ತೇನೋ ಈ ವಿಡಿಯೋ ಮಾಡಿಬಿಟ್ಟು.
ಅದನ್ನು ಈಗ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ ನಿಮ್ಮೊಟ್ಟಿಗೆ. ಇಲ್ಲಿ ತುಂಬಿಸಿದ್ದನ್ನೆಲ್ಲ ಪಾಪ ತಂದಿಟ್ಟಿದ್ದ. ಮತ್ತು ನಾನು ಅವನಿಗೆ ಇಲ್ಲಿ ಮಣ್ಣು ಎಲ್ಲ ಕಲ್ಲೆಲ್ಲ ತೆಗೆದು ಬಿಟ್ಟು ಕ್ಲೀನ್ ಮಾಡಿ ಕೊಡಬೇಕಲ್ಲ, ಹಾಗೆ ಅವನಿಗೆ ರೆಡಿ ಮಾಡಿ ನಾನು ಅವನು ಕೂತ್ಕೊಂಡು ಇದೇ ಕೆಲಸ ಮಾಡ್ತಾ ಇದ್ದೆವು. ನನಗಾದರೂ ಇದು ಅಭ್ಯಾಸ ಇತ್ತು, ನನ್ನ ಮಗನಿಗೆ ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಈ ಎಕ್ಸ್ಪೀರಿಯನ್ಸು, ಈ ರೀತಿ ಕವರಿಗೆ ಮಣ್ಣು ತುಂಬಿಸುವಂಥದ್ದು. ಕಲ್ಲೆಲ್ಲ ಏನೂ ಇರಬಾರ್ದು, ಪೂರ್ತಿ ಮಣ್ಣೇ ಇರಬೇಕು. ಕಲ್ಲನ್ನೆಲ್ಲ ಹೆಕ್ಕಿ ತೆಗೆದು ಮಣ್ಣು ತುಂಬಿಸುವಂಥದ್ದು. ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತಪ್ಪು ಮಾಡಿದ್ದೆವು ಅಂತ ಅನಿಸ್ತದೆ. ಈ ಬಿ ನಾವು ಅಲ್ಲೇ ಅಡಿಕೆಯನ್ನು ಇಟ್ಕೊಂಡು ತುಂಬಿಸಬೇಕಿತ್ತು, ಆದರೆ ನಾವು ಹಾಗೆಯೇ ತುಂಬಿಸ್ತಾ ಇದ್ದೆವು. ಮತ್ತು ಡಬ್ಬಲ್ ಕೆಲಸ ಆಯಿತು ನಮ್ಮದು ಕೂಡ. ಹಾಗೆ ತುಂಬಿಸಿ ತಗೊಂಡೋಗಿ ಇಡ್ತಾ ಇದ್ದೆವು, ಅದು ನೆಟ್ಟಿದ್ದು ಸ್ಟ್ರೇಟಾಗಿರಬೇಕು ಅಂತ ಹೇಳಿ. ಹಾಗೆ ತುಂಬಿಸಿ ತುಂಬಿಸಿ ಇಲ್ಲಿ ತಂದಿಟ್ಟೆವು. ಮತ್ತೆ ವಾಪಸ್ ಇದರಲ್ಲೇ ಗಿಡ ನೆಟ್ಟೆವು. ರೊಟ್ಟಿ ಎಲ್ಲ ಆದ ನಂತರ ಹೊರಗಡೆ ಹೋಗಿರುವಂಥ ಕೆಲವೊಂದು ಡ್ರೆಸ್ಗಳನ್ನು ಒಗಿಲಿಕ್ಕಿತ್ತು. ಬಟ್ಟೆ ಎಲ್ಲ ಒದ್ದೆ ಆಗೋಯಿತು, ಪುನಃ ಡ್ರೆಸ್ ಚೇಂಜ್ ಮಾಡುವಾಗಾಯಿತು. ಹಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇಲ್ಲಿ ಮಣ್ಣು ಇದು ತುಂಬಿಸೋದಕ್ಕೆ ಅಂತ ಬಂದು ಹಾಗೆಯೇ ನಮ್ಮ ಕೆಲಸ ಕಂಟಿನ್ಯೂ ಆಯಿತು. ಅದನ್ನೇ ತೋರಿಸಿದರೆ ನಿಮಗೂ ಬೋರ್ ಆಗ್ಬೋದು ಅಂತೇಳಿ ಮತ್ತೆ ಕಂಟಿನ್ಯೂ ಮಾಡಿರೋದನ್ನು ತೋರಿಸಲಿಲ್ಲ ಅಷ್ಟೇ. ಇದಾದ ನಂತರ ಮತ್ತೆ ಪುನಃ ನಾನು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ ಅಂತ ಹೇಳ್ಬೋದು. ನಮ್ಮ ಊರಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಇತ್ತು ಊರಿನಲ್ಲಿ, ಹಾಗಾಗಿ ಅಲ್ಲಿ ಹೋಗಿದ್ದೆವು ನಾನು, ನನ್ನ ಹಸ್ಬೆಂಡ್ ಮತ್ತು ಮಗ. ಅಲ್ಲಿ ಹೋಗಿ ಪ್ರಸಾದ ಎಲ್ಲ ತಗೊಂಡು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಅಂತ ಹೋದೆವು. ಇವಳು ನಮ್ಮ ಗ್ರೂಪಿನ ಹುಡುಗಿ, ಅವಳ ಜೊತೆ ನಾನು ಸೇರಿಕೊಂಡೆ ಅಂತ ಹೇಳ್ಬೋದು. ಹೀಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.